ಇದೋ ನೋಡಿ, ಜ್ಯೋತಿ ಬೆಳಗಿದೆ. ಗೃಹ ಜ್ಯೋತಿ ಯೋಜನೆ, ಉಚಿತ ಬೆಳಕು, ಸುಸ್ಥಿರ ಬದುಕು.
ಲೋ ರಂಗಣ್ಣ, ಕರೆಂಟ್ ಹುಷಾರು, ಹೊಗೆ ಹಾಕ್ಸ್ಕೊಬಿಟ್ಯಾ?
ನೀನ್ ಯಾಕೆ ಭಯ ಬೀಳ್ತೀಯ? ನಾನು ಇಂಥದ್ದೆಲ್ಲ ಹರಿದು ಕುಡ್ದು ಬಿಟ್ಟಿದ್ದೀನಿ. ಆಫ್ ಮಾಡು.
ಆಫ್ ಮಾಡು, ಆಫ್ ಮಾಡು. ಹಾಕು.
ಸರ್ಕಾರ ಫ್ರೀ ಕರೆಂಟ್ ಕೊಟ್ಟರೂ ಕೂಡ ಕರೆಂಟನ್ನ ಕದ್ದು ಸಿಕ್ಬಿದ್ದಿದ್ದಾರೆ ಕಾಂಗ್ರೆಸ್ ನಾಯಕಿ ಆಶಾ ನಾರಾಯಣ್. ಹೌದು, ಗ್ರಾಮ ಪಂಚಾಯಿತಿ ಸದಸ್ಯೆಯೇ ಅಕ್ರಮವಾಗಿ ಕರೆಂಟನ್ನ ಕದ್ದು ಸಿಕ್ಬಿದ್ದಿರುವ ಘಟನೆ ಚಿಕ್ಕಮಗಳೂರು ತಾಲೂಕಿನ ಕಡಬಗೆರೆಯಲ್ಲಿ ನಡೆದಿದೆ. ಅಕ್ರಮವಾಗಿ ಮೂರು ಮನೆಗಳಿಗೆ ವಿದ್ಯುತ್ ಸಂಪರ್ಕ ಪಡೆದುಕೊಂಡು ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಉಂಟು ಮಾಡ್ತಿದ್ರು. ವಿಚಾರ ತಿಳಿದು ದಾಳಿ ಮಾಡಿದ ಮಂಗಳೂರಿನ ಮೆಸ್ಕಾಂ ಅಧಿಕಾರಿಗಳು ಅಕ್ರಮ ವಿದ್ಯುತ್ ಸಂಪರ್ಕವನ್ನ ತಡೆದು ಒಂದು ಲಕ್ಷಕ್ಕೂ ಅಧಿಕ ದಂಡವನ್ನ ವಿಧಿಸಿದ್ದಾರೆ. ಆಶಾ ನಾರಾಯಣ್ ಎನ್ಆರ್ ತಾಲೂಕಿನ ಮಹಿಳಾ ಘಟಕದ ಅಧ್ಯಕ್ಷೆಯಾಗಿದ್ದಾರೆ. ಹೀಗಾಗಿಯೇ ಚಿಕ್ಕಮಗಳೂರಿನ ಮೆಸ್ಕಾಂ ಅಧಿಕಾರಿಗಳು ಪ್ರಭಾವಿ ಅಂತ ಯಾವುದೇ ಕ್ರಮ ಕೈಗೊಳ್ಳದೆ ಸುಮ್ಮನಾಗಿದ್ರು ಅಂತ ಸ್ಥಳೀಯರು ಆರೋಪಿಸಿದ್ದಾರೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.